ನಮಸ್ಕಾರ. ಇವತ್ತು ನಮ್ಮ Udri Bhaithak ಶೋನಾಗರ the world famous HANDI NITISH. ನಮಸ್ಕಾರ.
ನಮಸ್ಕಾರ. ಶೋಗೆ ಬಂದಿದ್ದಕ್ಕೆ ನಂಗೆ ಭಾಳ ಖುಷಿ ಆಯ್ತು ರೀ. Thank you so much ನಂಗೆ ಕರೆದ ಸಲಕ್ಕೆ.
ನಿಮಗೆ HANDI NITISH ಯಾಕಂತಾರ?
ನಂಗೆ ಹಂದಿ ಅಂದ್ರೆ ಭಾಳ ಇಷ್ಟ ರೀ.
ಯಾಕ್ರಿ?
ಅನ್ಕಂಡೀಷ್ನಲ್ ಲವ್ ಇರ್ತಾರೆ ಹಂದಿ ಅಂದ್ರೆ.
ಹಂದಿ ಯಾಕೆ ಹೆಲ್ತಿತ್ತಂತ ಇಷ್ಟ ಏನ್ರಿ?
ತಿನ್ಕೊಡಲ್ರಿ ನಾ ಅದಕ್ಕೆ.
ನೋಡೇನ್ರಿ ನಾನು ನಿಮ್ಮ ಮನ್ಯಾಗ ಟಾಯ್ಲೆಟ್ ಕ್ಲೀನ್ ಮಾಡೋದು ಎಲ್ಲ ನೀವೇ ಬೆಳಿತೀರ ಫುಲ್ ಕ್ಲೀನ್.
ಏ ಹೌದು, ನಾ ಹರ್ಕಂದು ಬಟ್ಟೆ ಹಾಕೊಂಡ್ರು ಬೇಕಾದ್ರೆ ನಾ ಟಾಯ್ಲೆಟ್ ಕ್ಲೀನ್ ಮಾಡ್ತೇನೆ ರೀ, ಬೇರೆಯವ್ರಿಗೆ ಇಟ್ಕೊಂಬಲ್ರಿ ನಾ.
ಒಟ್ಟು ಅದಕ್ಕೆ ಚಾನ್ಸ್ ಕೊಡಲ್ಲ ನಾ ಹಂದಿಗೆ.
ಹಾಂ, ಅದಕ್ಕೂ ಚಾನ್ಸ್ ಕೊಡಲ್ಲ. ಅದಕ್ಕೂ ದೇವ್ರನ್ನಪ್ಲೆ ನೋಡ್ಕೋತೀನಿ ರೀ ನಂಗೆ ದೇವ್ರ ಮೇಲೆ ನಂಬಿಕೆ ಇಲ್ಲ, ಸಾರಿ.
ಹಂದಿಗೆ ನಂಬ್ತೀರನ್ರಿ?
ಹಾಂ, ಹಂದಿಗೆ ನಂಬ್ತೇನೆ.
ಪೂಜೆ ಮಾಡ್ತೀರನ್ರಿ?
ಏ ಪೂಜೆ ಏನು ಮಾಡಲ್ಲ ರೀ, ಅಷ್ಟೇ, ಅದೊಂದು ಅಸೆಟ್.
ಹಾಂ ಹಾಂ, ಹಂದಿ ಒಂದು ಎಸೆಟ್.
ಹ್ಞೂ ಹ್ಞೂ
ಹಂದಿ ಎಸೆಟ್ ಹೆಂಗೆ ಆಗ್ತದೆ?
ಈಗ ನಮ್ಮಲ್ಲೊಂದು ಹಂದಿ ಅದ ರೀ, ಅದು 40 ಕ್ರೋರ್ ವರ್ತ್ ಅದ ರೀ ಅದ್ರದ್ದು ಹಂದಿದು.
ಹ್ಞೂ, ಹಂದಿದು 40 ಕ್ರೋರ್.
ಎಸ್,
ಅದೇ ಅಂತ ಹಂದಿ ಅದಾರ.
ನಂದು ಇನ್ಸ್ಟಾದಾಗ ಪೋಸ್ಟ್ ನೋಡಿರಲ್ಲ ನೀವು, ಅದ್ರಲ್ಲಿಂತ ನಾ ಈಗ ರೊಕ್ಕ ಗಳಿಸ್ಲತ್ತದ.
ಹ್ಞೂ, ಬಟ್ ನಿಮ್ಮ ನಿಂತು ಕೇಳೋದು ಅದಾರ. ಅದು ಅಂತ ಹಂದಿ 40 ಕ್ರೋರ್ ನಂಬಲ್ಲಿ ಮನುಷ್ಯರಿಗೆ ಕೊಡಲ್ರಿ. 40 ಕ್ರೋರ್ ಹಂದಿ
ಮನುಷ್ಯರಿಗೆ ವ್ಯಾಲ್ಯೂ ಇಲ್ರಿ ಸಗರ್, ಹಂದಿಗೆ ವ್ಯಾಲ್ಯೂ ಅದ, ಹಂದಿಗೆ ವ್ಯಾಲ್ಯೂ ಅದ 100%.
ಹಂದಿಗೆ ವ್ಯಾಲ್ಯೂ ಅದ. ನಿಮ್ಮ ಪ್ರಕಾರ ಮನುಷ್ಯರ್ಕಿಂತ ಹಂದಿಗೆ ವ್ಯಾಲ್ಯೂ ಅದ. ಏನದಾರ ಅದರ ಸ್ಪೆಷಾಲಿಟಿ ಹಂದಿ?
ಅದು ಗಾಳಿಪಟ ಮೂವಿನಾಗ ಅದೇ ಹಂದಿ ಐತ್ರಿ. ನಿಮಗೆ ಗಣೇಶ್ವರ ಚಾರ್ಟ್ ತೋರ್ಸಂದ್ರೆ ತೋರಿಸ್ತೇನೆ ರೀ ನಾ ಬೇಕಾದ್ರೆ.
ಅದಕ್ಕೆ ಅದು 40 ಕ್ರೋರ್ಸ್. ಇಲ್ಲಿ ಚಾಟ್ಸಿಗೆ ಬರಾಮ್ರಿ.
ಹ್ಞೂ
ಅದಕ್ಕೆ ಗಾಳಿಪಟ ಮೀನ್ಸ್ ಮೂವಿದಾಗ ಅದ ಹಂದಿ ಅಂತ 40 ಕ್ರೋರ್ಸ್.
ಹ್ಞೂ ಅದಕ್ಕೆ ಜಾಸ್ತಿ. ಹಾಂ, 40 ಕ್ರೋರ್ಸ್ ವರ್ತ್ ಇನ್ನೂ ಸ್ವಲ್ಪ ಜಾಸ್ತಿ ಇದೆ. ಮೊದಲು 20 ಇತ್ತು, ಮೂವಿನ ಬರೋಣ 40 ಆಗಿದೆ.
ಹಾಂ, ಹಿಂಗೇನ್ರಿ.
ಹಾಂ,
ಮತ್ತೆ ಯಾರ ಬಂದು ನೋಡ್ಕೊಂಡು ಹೋದ್ರ ಅಂದ್ರೆ ಅದು ಹೆಚ್ಚಿಗೆ ಆಗ್ತದೆ.
ಈಗ ಇನ್ನೊಂದು ಅದಾರ ನಂಬಲ್ಲಿ, ಅದು 200 ಕ್ರೋರ್ ಅದ
ಹ್ಞೂ, ಇನ್ನೂ ಒಂದು ಹಂದಿ ಅದ 200 ಕ್ರೋರ್ದು ಅದ.
ವರ್ತ್ ಅದ ಅದು. Bill Gates Gulbarga, sorry, Bill Gates India ಬಂದಿರೋ ನೋಡ್ರಿ.
ಹಾಂ,
ಅವಾಗ ಅವರು ನಾನು ಹಂದಿ ನೋಡಲಿಕ್ಕೆ ಬಂದಿರಿ ಫಸ್ಟ್,
ಬಿಲ್ ಗೇಟ್ಸ್ ನಿಮ್ಮ ಹಂದಿ ನೋಡ್ಲಿಕ್ಕೆ ಬಂದಾರ ಇಂಡಿಯಾಗ.
ಎಸ್ಪೆಷಲಿ ನಮ್ಮ ಹಂದಿ ನೋಡಲಿಕ್ಕೆ ಬಂದಿರಿ.
ಹಾಂ,
ಸೊ ಅದ್ರದ್ದು 100 ಕ್ರೋರ್ ಬರ್ತಿತ್ತು. ಅವ್ರು ಹಂದಿ ನೋಡಿ ಹೋದರು.
ಹ್ಞೂ,
ಹೋಗೋಣ 2x ಆಯ್ತು ಅದು,
ಹಂದಿ ವ್ಯಾಲ್ಯೂ.
200 ಕ್ರೋರ್ಸ್.
ಹ್ಞೂ, ಇನ್ನೂ ಏನು ಸ್ಪೆಷಾಲಿಟಿ ಅದ ಹಂದಿದು
ಅದ್ರ ಸ್ಪೆಷಾಲಿಟಿ ನೋಡ್ರಿ, ಅದು ಬ್ರೀಡ್ ಭಾಳ ಡಿಫ್ರೆಂಟ್ ಅದ. ಇಡೀ ವರ್ಲ್ಡ್ನಾಗೆ ಒಂದೇ ಕಡೆ ಸಿಗ್ತದೆ
ಅಂದ್ರೆ ನಿಂಬಲ್ಲೇ?
ನಂಬಲ್ಲೇ. ಪಿಂಕ್ ಕಲರ್ ಹಂದಿ ಇರ್ತದೆ ನೋಡ್ರಿ, ಪಿಂಕ್ ಕಲರ್ ಹಂದಿ ಆ್ಯಂಡ್ ಬೀದಿ ಹಂದಿ ಬ್ಲ್ಯಾಕ್ ಕಲರ್, ಎರಡೂ ಮೇಟ್ ಮಾಡಿದಾಗ ಬಂದಿದ್ದು ಅದು.
ಹ್ಞೂ ಹ್ಞೂ ಹ್ಞೂ, ಇದು ಯಾವ ಕಲರ್ ಅದ? ಬ್ಲ್ಯಾಕ್ ಮಿಕ್ಸ್ ಅದ ಅನ್ರಿ, ಸ್ವಲ್ಪ ಸ್ವಲ್ಪ ಪಿಂಕ್.
ಮಿಕ್ಸ್ ಅದ ಎರಡು. ಹ್ಞೂ ಹ್ಞೂ ಸ್ವಲ್ಪ ಸ್ವಲ್ಪ ಪಿಂಕ್, ಸ್ವಲ್ಪ ಸ್ವಲ್ಪ ಬ್ಲ್ಯಾಕ್.
ಹಾಂ, ಇರೋ ಪಾರ್ಟ್ ಬ್ಲ್ಯಾಕ್, ಎಲ್ಲ ಪಾರ್ಟ್.
ಅದು ಬ್ಲ್ಯಾಕ್, ಅದು ಹೆಂಗಿರ್ಬೇಕು ಹಾಗೆ ಅದು.
ಹಾಂ, ಹಾಗೆ ಅದ ರೀ.
ಹ್ಞೂ
ಹಾಂ, ನಿಮ್ಗೆ ರೀಸೆಂಟ್ಲಿ ಸ್ಮಾಲ್ ಬಾಸ್ ನಿಂತ ಹೊರಗೆ ಬಂದ್ರಲ್ಲ, ಹೊರಗೆ ಹಾಕ್ಯಾರ ರೀ?
ಹಾಂ ಹೌದು, ಹೊರ ಹಾಕ್ಯಾರ.
ಹೊರಗೆ ಹಾಕ್ಯಾರ.
ನಾ ಏನೋ ಅಲ್ಲಿ ನಿಯತ್ತಾಗಿರೋರಿಗೆ ಜಾಗ ಇಲ್ಲ ರೀ. ನಾ ಏನೋ ಫುಲ್ ಬಟ್ಟೆ ತೊಗೊಂಡೋಗಿದ್ರು ನಾ 100 ಡೇಸಿಗೆ ಫುಲ್ ಪ್ಲ್ಯಾನಿಂಗ್ ಇಟ್ಕೊಂಡು ಹೋಗಿದ್ದೆ, ಈ ಥರ ಬಟ್ಟೆ ಹಾಕೋಬೇಕು ಇದು ಇದು ಅಂಥೇಳಿ.
ಹ್ಞೂ ಹ್ಞೂ ಹ್ಞೂ
ಫ್ಲಾಪ್ ಆಯಿತು. ಅಲ್ಲಿ ನಿಯತ್ತಾಗಿರೋರಿಗೆ ಜಾಗನೇ ಇಲ್ಲ ರೀ.
ಶೋ ಚೆನ್ನಾಗಿದೆ. ಅಲ್ಲಿ ಒಳಗೆ ಯಾರು ಇರ್ತಾರಲ್ರಿ, ಎಲ್ಲ ಭಾಳ ವರ್ಸ್ಟ್ ಮಂದಿ ಅದ.
ಹ್ಞೂ
ಅವ್ರಿಗೆ ನಾ ಏನು ಹೇಳತ್ರು ಎಲ್ಲರೂ ಲೈಕ್ ನಾ ಬರೇ ಓಡ್ಬಿಡ್ಲತ್ತೀನಂತೆ ಅಂತೀರಿ.
ಹ್ಞೂ
ನಂಗೆ ಬಲ್ಲ ಅವಾಗ ಅಲ್ಲಿ ಫೋನ್ ಇರಲ್ಲ, ಏನೂ ಇರಲ್ಲ, ಅವ್ರಿಗೆ ಹೆಂಗೆ ತೋರಿಸ್ಲಿ ನಾ ಪ್ರೂಫ್?
ಹ್ಞೂ ಹ್ಞೂ
ಈಗ ಹೊರಗೆ ಬಂದ್ಮೇಲೆ ಒಬ್ಬರು ನೋಡ್ಯಾರ, ಅವ್ರಿಗೆ 5000 ಚಾನಲ್ಸಿಂದ ನಾ ಲಿಂಕ್ ಕಳ್ಸೋಯಿದ್ದ.
ಹ್ಞೂ
600ಕ್ಕೆ ಸ್ಟಾಪ್ ಅಂದ್ರಿ ಅವ್ರು. ಸಾಕು ಸಾಕು ನೀವು, ನಾ ನಿಮ್ಗೆ ನಂಬ್ತೀನಿ ಸಾಕು, ಹಾಂ ಕೈ ಜೋಡಿಸ್ಬಿಟ್ರು, ಸಾಕು ಸಾಕಂದ್ರೆ.
ಕೈ ಜೋಡಿಸ್ಬಿಟ್ರು. ನಿಮ್ಮದು ಪ್ರೂಫ್ಸ್ ನೋಡಿ ಹುಚ್ಚಾಗ್ಬಿಟ್ಟರು.
ಎಸ್ ಹಾಂ. ಆ್ಯಂಡ್ ಸೋ ಕಾಲ್ಡ್ ನಟ ನಟಿಯರು ಯಾರ್ಯಾರು ಇದ್ರಲ್ರಿ ಸ್ಮಾಲ್ ಬಾಸ್ನಾಗ,
ಹ್ಞೂ
ಅವ್ರಿಗೆ ಭಾಳ ಭಾಳ ಅಂದ್ರೆ ಕರ್ನಾಟಕನ ಕುನಾಡಿಬೋದು ರೀ,
ಹ್ಞೂ
ಕರೆಕ್ಟ್ ಅಲ್ಲ?
ಹ್ಞೂ ಹೌದೌದು.
ಹೊರಗಂತೂ
ಸ್ವಲ್ಪ ಮಂದಿ ಕರ್ನಾಟಕ ಹೊರಗೆ ಬೇಕು ಬಟ್ ಹ್ಞೂ ಹೌದು.
ಹೊರಗ್ನೂ ಇರ್ಬೋದು, ಅವ್ರು ಕನ್ನಡದವ್ರು ಇರ್ತಾರೆ. ಅದೇ ಹಂದಿ ನಿತೀಶ್ ವರ್ಲ್ಡ್ ಫೇಮಸ್ ಅನ್ನರ್. ಜರ್ಮನಿ ಬೇಕಾ, USA ಬೇಕಾ, ಈಜಿಪ್ಟ್ ಬೇಕಾ, ಇರಾನ್, ಇರಾಕ್.
ಸಾಕು ಸಾಕು ಅಂದ್ರೆ ಪೂರಾ ವರ್ಲ್ಡ್ ಗೊತ್ತ್ರಿ ನಿಮ್ಮ ಗೊತ್ತು ಹಿಡಿತಾರ.
ಎಸ್, ಅಲ್ಲಿಂದ ಜನ ನಂಬಲ್ ಬಂದು ನಮ್ಮ ಮನೆ ಕೆಂಗೇರಿ ಮನ್ಯಾಗ ಇಂಟರ್ವ್ಯೂ ಮಾಡ್ಕೊಂಡು ಹೋಗ್ಯಾರ.
ಯಾವ ಭಾಷೆದಾಗ ಮಾಡ್ಯಾರ?
ಅದು ಡಿಸ್ಕ್ಲೋಸ್ ಮಾಡಲ್ಲ.
ಎಲ್ಲ ಕಂಟ್ರಿಗೆ ನೀವೇ ಹೋಗ್ತಿದ್ರಿ?
ಏ ಇಲ್ಲ, ನಾ ಪ್ಲೇನೇ ಹತ್ತಿಲ್ರಿ ಇಲ್ಲಿ ತನ, ಪಾಸ್ಪೋರ್ಟೇ ಇಲ್ಲ ನಾನು, ಇನ್ಫ್ಯಾಕ್ಟ್ ರೇಷನ್ ಕಾರ್ಡ್ ಭೀ ಇಲ್ಲ ನಾನು, ಆಧಾರ್ ಕಾರ್ಡ್ ಭೀ ಇಲ್ಲ ರೀ.
ರೇಷನ್ ಕಾರ್ಡ್ ಆಗ್ಬಿಡ್ತಾ ಇರ್ತ ಬಿಡ್ರಿ ನೀವು ರಿಚ್ ಪೀಪಲ್ಸ್, ದೊಡ್ಡ ಮಂದಿ.
ನಾ ಏನೋ ದೇವ್ರು ಕೊಟ್ಟಿದ್ದು ಅದ ರೀ. ಹ್ಞೂ ಹ್ಞೂ
ಹಿಂಗೇನ್ರಿ. ರೀಸೆಂಟ್ಲಿ ಏನೋ ಸ್ಮಾಲ್ ಬಾಸಿಗೆ ಕನೆಕ್ಟೆಡ್ ಟಿಲ್ಲಿ ಬಗ್ಗೆ ಏನೋ ಮಾತಾಡಿದ್ರಿ.
ಅದು ಕುಡ್ದಿದ್ದ ನಶಾದಾಗ ಏನೋ ಆಗ್ಯದ ರೀ. ನಾನು ಬರ್ದಿತ್ತು, ನಂಗೆ ಅನ್ಸಿತ್ತು ಅವ್ರು ಬರ್ತಾರ ನೆಕ್ಸ್ಟ್ ವೀಕ್, ಅವ್ನು ಹೊರಗೆ ಬರ್ತಾನ ಟಿಲ್ಲಿ ಅಂತೇಳಿ ಸ್ಮಾಲ್ ಬಾಸ್ನಿಂತ.
ಹ್ಞೂ ಹ್ಞೂ
ಬಟ್ ಅವ ಬರಲಿಲ್ಲ. ಅದ್ರ ಸಲಕ್ಕೆ ನಾ ಸಾರಿ ಪಾರ್ಟಿ ಇಟ್ಕೊಂಡೀನಿ. ಈಗ ನ್ಯೂ ಇಯರ್ ಅದ ಅಂಥೇಳಿ ಸ್ವಲ್ಪ ಮುಂದಿಟ್ಕೊಂಡೀನಿ. 15 ಡೇಟಿಗೆ ಅದ. ಅವಾಗ್ನೂ ಎಲ್ಲ ಟ್ರೋಲರ್ಸ್ ಎಲ್ಲರೂ ಬಂದು ನಂಗೆ ಹೆವಿ ಟ್ರೋಲ್ ಮಾಡಿರಿ, ಹೆವಿ ಬೈರಿ, ನಂಗೆ ನ್ಯೂಸ್ ಆತ, ನೀವು ಬೈದಷ್ಟು ನಂಗೆ ನ್ಯೂಸ್ ಆತದ.
ಹ್ಞೂ ಹ್ಞೂ
ಏ ಸಾರಿ ಹೇಳಕ್ಕೆ ಪಾರ್ಟಿ ಇಟ್ಕೊಂಡೇನ್ರಿ ನಾವು ಟಿಲ್ಲಿ ಅವ್ರ ಬಗ್ಗೆ.
ನೀವು ಇಷ್ಟೊತ್ತಕ ಮಾತಾಡಿದ ಹೋಶ್ನಾಗ ಆಡ್ರಲ್ರಿ,
ಹಾಂ, ಹೋಶ್ನಾಗ ಎರಡು ಬಡ್ವೈಸರಿಗೆ ಏನೂ ಆಗಲ್ಲ ರೀ ನಂಗೆ, ಹೋಶ್ನಾಗೆ ಆಡೀನಿ
ಈಗ ಕುಡ್ಕೊಂಡೆ ಬಂದಾರ.
ಎರಡೇ.
ಹೇ ಕುಡ್ಕೆ. ಸೋಷಲ್ ಮೀಡಿಯಾ ಟ್ರೋಲಿಂಗ್ಸ್, ಸೋಷಲ್ ಮೀಡಿಯಾದಾಗ ನಿಮ್ದು ಇಮೇಜ್ ಪರ್ಸೆಪ್ಷನ್ಸ್, ಏನು ಭೀ ನೆಗೆಟಿವ್ ಥಿಂಗ್ಸ್ ಎಲ್ಲ ಹೆಂಗೆ ಡೀಲ್ ಮಾಡ್ತೀರಿ?
ನಾ ಹಿಟ್ಟರ್ಸಿಗೆ ಟ್ರೋಲರ್ಸಿಗೆ ಭಾಳ ಪ್ರಯಾರಿಟಿ ಕೊಡ್ತೇನೆ ರೀ, ಯಾಕಂದ್ರೆ ಅವ್ರು ನಂಗೆ ನ್ಯೂಸ್ ಮಾಡ್ತಾರಲ್ಲ ಕಡೆ.
ಹ್ಞೂ
ಅದೇ ನೋಡ್ರಿ, ಈಗ ಯಾರೇ ಚಲೋ ಹೇಳೋರಂದ್ರೆ ಯಾರೂ ಶೇರೇ ಮಾಡಲ್ಲ. ಈಗ ಯಾರೇ ಈಗ ನೀವು ಕೂತ್ ನಂಗೆ ಬೈದ್ರ ಅನ್ಕೋರಿ, ಅದು ನೀವು 4 ಮಂದಿ ಕಳಿಸ್ತಾರೆ, ನಾ ಇವ್ನಿಗೆ ಬೈದೀನಿ ನೋಡು, ಇವ್ನಿಗೆ ಬೈದೀನಿ ನೋಡು, ಅವ್ರು ಇನ್ನೂ 4 ಮಂದಿ ಅವ್ರು ಬೈತಾರ.
ಹ್ಞೂ
ಸೊ ಎಲ್ಲ ಕಲ್ತು ನಂಗೆ ಪಬ್ಲಿಸಿಟಿ ಸಿಗ್ಲತ್ತಾರ, ನಂಗೆ ನಾನು ಯೂಸ್ ಆಗ್ಲತ್ತೀನಿ ಎಲ್ಲ ಕಡೆ, ನಾ ಎಲ್ಲ ಕಡೆ ಕಾಣ್ತಿರ್ತೇನೆ.
ನಿಮಗೆ ಬೈಸ್ಕೋದಂದ್ರೆ ಇಷ್ಟ. ನಾನು ಬೈಲ್ರಿ. ಮತ್ತು ನಿತೀಶ್ ಅವರೇ ನಾ ಏನು ಕೇಳ್ಬೇಕಲ್ತ?
ನಿತೇಶ್ ಅಲ್ಲ, ಹಂದಿ ನಿತೀಶ್. ನಿಮ್ಗೆ ಗೊತ್ತಲ್ಲ ನಾ ಎಷ್ಟು ಹಂದಿಗೆ ಪ್ರೀತಿ ಮಾಡ್ತೇನಂತ.
ಸಾರಿ
ಸಿಟ್ಟು ತರಿಸ್ಬೇಡ್ರಿ ಸಾಗರ್.
ಸಾರಿ ಸಾರಿ.
ಮತ್ತು ನಿಮ್ಮ ಬ್ಯೂಟಿ ಸೀಕ್ರೆಟ್ಸ್ ಏನವ?
ಎಲ್ಲರೂ ಏನು ಮಾಡ್ತಾರೆ ನಾ ಅದು ಮಾಡಲ್ಲ ರೀ. ಎಲ್ಲರೂ ಕ್ರೀಮ್ ಹಚ್ತಾರೆ, ಅದು ಇದು ಮಾಡ್ತಾರೆ. ನಾನು ಮಾಡಲ್ಲವಲ್ಲ. ನಾನು ನೀರು ಕುಡಿತೀನಿ ರೀ ಜಾಸ್ತಿ, ಸ್ಪೆಷಲಿ ಬಿಯರ್.
ನೀರು ಎಲ್ಲರೂ ಕುಡಿತಾರೆ, ನಾನು ಕುಡಿತೇನೆ ರೀ.
ಹ್ಞೂ.
ಮತ್ತು ನನ್ನ ಗ್ಲೋ ಇಲ್ರಿ ಅಷ್ಟು ನಿಮ್ಮ ಅಷ್ಟು.
ನನ್ನೊಂದು ಸೀಕ್ರೆಟ್ ಅದ ರೀ. ನಮ್ಮ ಮನ್ಯಾಗ 40 ಕ್ರೋರಿಂದ ಹಂದಿ ಅದ ಅಂತ ಹೇಳಿ ನೋಡ್ರಿ.
ಹ್ಞೂ
ಅದು ಮುಂಜಾನೆ ಸಂಜೆ ತನಕ ಎಲ್ಲ ಕಡೆ ಓಡಾಡಿ ಬರ್ತದೆ ರೀ.
ಹ್ಞೂ ಊರೆಲ್ಲ.
ಎಲ್ಲ ಕಡೆ. ನಾ ಪಟ್ಟನ್ ದಿಗಿ ದಿಗಿ ಓಡಿ ಹಿಡಿತೀನಿ ರೀ ಅದಕ್ಕೆ.
ಹ್ಞೂ
ಹಿಡ್ದು ಹಿಂಗೆ ಮುಖ ಹಿಂಗೆ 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 ಮಾಡಿಬಿಡ್ತೀನಿ, ಫುಲ್ ಗ್ಲೋ ಬರ್ತದೆ. ನೀವು ಟ್ರೈ ಮಾಡಿರ್ಬೇಕಾದ್ರೆ. ಆ್ಯಂಡ್ ಯಾರಿಗಾದ್ರೂ ಟ್ರೈ ಮಾಡಿದ್ರೆ ನಮ್ಮ ಮನೆಗೆ ಬರ್ರಿ.
ಹಂದಿರೇ ಹಂಗೆ ಮುಖ ಒರ್ಸ್ಕೊಳಕ್ಕೆ ನಿಮ್ಮ ಮನೆಗೆ ಬರ್ಬೇಕು ನಾವು.
40 ಕ್ರೋರ್ ಹಂದಿ.
ಹೇ ಬಾಸ್ತ್ರಿ ನಿಮ್ಮದು. ನಮ್ಮ ರಿಸರ್ಚ್ ಟೀಮ್ ನಿಮ್ಮದು ವೀಡಿಯೋಸ್ ಎಲ್ಲ ಹುಡ್ಕಾಡೋದು ಹುಡ್ಕಾಡೋದು ಒಟ್ಟ ಸಿಕ್ಕಿಲ್ರಿ ಒಟ್ಟ. ಎಷ್ಟು ಹುಡುಕ್ದ್ರು ಪಾಪ.
ಹೌದು ರೀ.
ಹೌದ್ರಿ.
ಎಲ್ಲ ಗೂಗಲ್ನಾಗೆ ನೀವು ಸರ್ಚ್ ಮಾಡಿದ್ರೆ ಹಿಂಗೆ ನಿಮ್ಮ
ಎಲ್ಲ 125 ಕಂಟ್ರೀಸ್ ನೋಡ್ದೆವು, 5000 ಚಾನಲ್ಸ್ ಹುಡುಕದೆವು.
ಅದೇ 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 ನೀವು ನನ್ನ ಹೆಸರು ಟೈಪ್ ಮಾಡಿರಿ, ಗೂಗಲ್ ಹಿಂಗೆ ಸ್ಕ್ರೋಲ್ ಮಾಡಿರಿ, ನಿಮ್ಮ ಬಳ್ಳ ಬೇನೆ ಆಗ್ತದ. ನನ್ನ ಬಗ್ಗೆ ಇನ್ಫಾರ್ಮೇಷನ್ ನಿಂದ್ರಲ್ಲ. ಮೇ ಬಿ ನಿಮ್ಮದು ಫೋನ್ ಖರಾಬ್ ಇರ್ಬೋದು, ನಿಮ್ಮ ಟೀಮ್ ಖರಾಬ್ ಇರ್ಬೋದು.
ನಿಮ್ಮ ಬಗ್ಗೆ ಸಿಗ್ತಾವಲ್ಲ ಚಾನಲ್ದಾಗ.
ಎಲ್ಲ ಸಿಗ್ತಾವೆ. ರಷ್ಯಾದ ಇಂಟರ್ವ್ಯೂ ಬೇಕಾ, USAದವ್ರದ್ದು ಬೇಕಾ, ಯಾರ್ದು ಬೇಕು?
ಬಟ್ ನೀವು ನಮ್ಮ ಮತ್ತೊಮ್ಮೆ ಕೇಳತ್ತೇನೆ ರೀ, ಯಾವ ಲ್ಯಾಂಗ್ವೇಜ್ದಾಗ ಮಾಡ್ಯಾರ ಇಂಟರ್ವ್ಯೂ?
ಹ್ಞೂ. ಅದು ನೀವು ನನ್ನ ಇಂಟರ್ವ್ಯೂ ನೋಡೋರು ಹೋಗಿ.
ಅದೇ ನಮ್ಮ ಸಪೋರ್ಟಿಂಗ್ ಟೀಮಿಗೆ ಸಿಕ್ಕಿಲ್ಲ ಇಂಟರ್ವ್ಯೂ.
ನಿಮ್ಮ ಟೀಮ್ ಖರಾಬ್ ಅದ, ನಿಮ್ಮ ಫೋನ್ ಖರಾಬ್ ಅವ, ನನ್ನ ಬಲವ ಪ್ರೂಫ್ ಅಲ್ಲ ತೋರಿಸ್ಲಿ ಸಾಗರ್ ನಿಮಗೆ.
ಇಲ್ರಿ ಪರಾಮ್ರ ಪಾಯಿಂಟಿಗೆ.
ಹ್ಞೂ.
ಮತ್ತು ನಿಮ್ಮ ಫ್ಯೂಚರ್ ಪ್ಲ್ಯಾನ್ಸ್ ಏನವ?
ಜುರಾಸಿಕ್ ಪಾರ್ಕ್ ಗೊತ್ತಲ್ಲ ರೀ ನಿಮಗೆ? ಮೂವಿ ನೋಡಿರಲ್ಲ, the rock ಅಂತ.
ಹೌದು ಹೌದು.
ಆ ಡೈನೋಸಾರ್ದು ಆ್ಯಂಡ್ ಇನ್ನೊಂದು ಪಿಂಕ್ ಕಲರ್ ಹಂದಿದು ಮೇಟ್ ಆದಾಗ ಒಂದು ಹಂದಿ ಬರ್ತದೆ. ಆ ಬ್ರೀಡಿಂದ ಹಂದಿ ತರದ್ದಾರ ನಂಗೆ ನನ್ನ ಲೈಫ್ನಾಗ. ನನ್ನ ಗೋಲ್ ಅದು, ಎಂಡ್ ಗೋಲ್.
ಡೈನೋಸಾರ್ದು ಪಿಂಕ್ ಹಂದಿದು ಏನು ಹುಟ್ಟುತ್ತದ್ರಿ?
ನಂಗೂ ಗೊತ್ತಿಲ್ಲ ರೀ, ನೋಡ್ಬೇಕು. ಅದೇ ಅಲ್ಲ ನನ್ನ ಡ್ರೀಮ್.
ನೀವು ಒಟ್ಟು ಕೈ ಹಾಕೋರೆ ಒಳಗೆ.
ಹ್ಞೂ, ಒಳಗೆ ಹಾಕಿ ತೆಗೋರಿ.
ಸ್ಮಾಲ್ ಬಾಸ್ ಆಯಿತು, ಸೋಷಿಯಲ್ ಮೀಡಿಯಾ ಆಯಿತು, ಫುಲ್ ಫುಲ್ ಆ್ಯಕ್ಟಿವ್ ಇದ್ದೀರಿ.
Yes.
Any reason?
Simple Sagar, fame ಸಲೇಕ, limelight ಸಲೇಕ, ರೊಕ್ಕ ಸಲೇಕ.
ಒಟ್ಟು ಸೋಷಿಯಲ್ ಉಳಿಸ್ಕೊಂಡೇ ತಿರ್ತೀರಿ ನೀವು.
Yes, of course. ಇಲ್ಲ ನಾ ಬಟ್ಟಾಡ್ಸ್ಕೊತ ಕೊಡ್ತಿದ್ದು, ನಾ ಯಾಕೆ ಇಲ್ಲಿ ಬರ್ತಿದ್ದು ಹಂದಿ ಮೇಲೆ?
ಎಲ್ರಿ?
ತಪ್ಪು ತಿಳ್ಕೊಬೇಡ್ರಿ.
ಹ್ಞೂ ನೀವು ಬರೀ ಬಡ್ವೈಸರ್ ಕುಡಿತೀನಂದ್ರೆ
ಹ್ಞೂ. ಹಾಂ, ನಾ ಕುಡಿಯೋದು ಬಡ್ವೈಸರೇ, ಬಟ್ ನಮ್ಮಲ್ಲಿ ಎಲ್ಲ ಬ್ರ್ಯಾಂಡ್ಸಿಂದ ಲಿಕ್ಕರ್ನ ನಮ್ಮ ಮನೆಗೆ ಇಟ್ಟಿರ್ತೇನೆ.
ಸ್ಟಾಕ್.
ಎಸ್, ಯಾಕಂದ್ರೆ ಹಂದಿ ಪ್ರಿಯರ್ ಏನಿರ್ತಾರಲ್ಲ ರೀ, ನಮ್ಮ ಮನೆಗೆ ಬರ್ತಾರೆ ಅವಾಗ. ಸೊ ಸುಮ್ ಪಾರ್ಟಿ ಮಾಡ್ಬೇಕಂತ ಹೇಳಿ ಅದೇ.
ಹ್ಞೂ
ಬಟ್ ಬೇರೆ ಯಾರನ್ನೂ ಬಡ್ವೈಸರ್ ಕುಡಿಬಾರ್ದು, ನಾ ಒಬ್ಬನೇ ಕುಡಿಬೇಕು. ನಾ ಒಟ್ಟ ಬಡ್ವೈಸರ್ ಶೇರ್ ಮಾಡಲ್ಲ.
ಹ್ಞೂ
ನನ್ನ ನಾ ಒಬ್ಬನೇ ಕುಡಿಬೇಕದು.
ನಿಮ್ಮ ಹಂದಿಗ್ನೂ ಶೇರ್ ಮಾಡಲ್ರಿ?
ಹಂದಿ ಕುಡ್ಸಲ್ರಿ ಸರ್, ನಾ ಭಾಳ ಪ್ರೀತಿ ಮಾಡ್ತೀನಿ ಅದಕ್ಕೆ.
ಹಂದಿಗೆ ಏನು ತಿನ್ನಿಸ್ತೀರಿ?
ಹೆಡಿಗ್ರಿ.
ಅಂದ್ರೆ?
ಈಗ ಅದು ಸ್ಪೆಷಲಿ ಮೇಡ್ ಫಾರ್ ಹಂದಿ. ಇಲ್ಲೇ ಗಂಜನಾಗ ಹೋದ್ರೆ ಸಿಗ್ತಾರೆ. ನಾಯಿಗೆ ಹೆಂಗೆ ಪೆಡಿಗ್ರಿ ಇರ್ತದಲ್ಲ, ಹಂಗೆ ಹಂದಿಗೆ ಹೆಡಿಗ್ರಿ.
ಅದು ತಿನ್ನಿಸ್ತೀರಿ.
ಹ್ಞೂ, ನಾ ಸೇಮ್ ಟಾಕ್ಸಿಕ್ನಾಗ ಯಶರ ನೋಡ್ರಿ.
Rocking star Yash.
S.
ಹಾಂ.
ನಾ ಸೇಮ್ ಹಾಗೆ ಕಾಣ್ತೀನಿ ಅಂತ ಹೇಳಿ ನಾ ಹೊರಗೆ ಹೋಲತ್ರ ನಾ ಮುಖಕ್ಕೆ ಮಸಿ ಹಚ್ಕೊಂಡು ಹೋಗ್ತಿದ್ರು. ನಮ್ಮ ಮನೆಗೆ ಬರ್ರಿ, ನಿಮ್ಗೆ ಬೇಕಾದ್ರೆ ಫೋಟೋ ತೋರಿಸ್ತೇನೆ ನಾ.
ನೀವು ಟಾಕ್ಸಿಕ್ನಾಗ ಇದ್ದಿದ್ದು ಯಶ್. ಎಂಥ ಕುಡ್ಕರು ಸಾವಾಸು. ನಿಮ್ದು ಇನ್ಕಮ್ ಸೋರ್ಸ್ ಬಗ್ಗೆ ಮಾತಾಡ್ಬೋದನ್ರಿ?
Sagar, my whole life is ಹಂದಿ. ಅದಕ್ಕೆ ಹಂದಿ ಅಂದ್ರೆ ಅಷ್ಟೇ ಸ್ಟಾರ್ ನಾನು.
ಹಂದಿ ಒಳಗಿಂದ ತೆಗಿತೀರಿ ರೊಕ್ಕ ನೀವು?
ಎಸ್, ಹಂದಿ ಒಳಗಿಂದ ರೊಕ್ಕ ತೆಗೀತು ನೋಡ್ರಿ. ನಮ್ಮಲ್ಲಿ 40 ಕ್ರೋರಿಂದ ಹಂದಿ ಅದಲ್ಲ, ಅದು ತೊಗೊಂಡು ನಾ ಶೋಗೆ ಹೋಗ್ತೇನೆ.
ಹಾಂ. ಹ್ಞೂ.
ಹಂದಿಗೆ ನಂಗೆ ಸೇರಿಸಿ 10 lakhs payment ಮಾಡ್ತಾರೆ. ಯಾರೂ ಅದಕ್ಕಿಂತ ತಳಕ್ಕೆ ಪೇಮೆಂಟ್ ಮಾಡಂಗಿಲ್ಲ. ಪ್ರೂಫ್ ತೋರಿಸ್ಲಿ?
ಹೇ, ಪ್ರೂಫಿಗೆ ಬರಮ್ರಿ.
ಸಾರಿ, ಒಬ್ಬ ನಂಗೆ 5 ಲ್ಯಾಕ್ ಕೊಡೋನಾರ, 4,80,000 ಕೊಟ್ಟಾನ, ಇನ್ನು 20,000 ಕೊಡಲಾಗನ.
ಹ್ಞೂ.
ಒಂದು ಚಾಟ್ ಅವ, ಬೇಕಾದ್ರೆ ನಿಮ್ಗೆ ತೋರಿಸ್ಲಿ?
ಇಲ್ಲ, ತೋರ್ಸಟ್ರ ತೋರ್ಸಟ್ರ.
ಪೊಲೀಸ್ ಕೇಸ್ ಮಾಡೇನ್ರಿ ನಾವು ಮೇಲೆ.
20,000 ಸಲಕ
ಹ್ಞೂ.
ಕೇಸ್.
ಹ್ಞೂ.
ಹ್ಞೂ.
ಕರ್ನಾಟಕನಾಗ ಅಷ್ಟು ಕೊಡಲ್ಲ ನಂಗೆ.
ಹ್ಞೂ.
ನಂದು ರೇಟ್ ಹೊರಗೆ 7ರಿಂದ 10 ಲಕ್ಷ ತನಕ ಇರ್ತದೆ.
ನಿಮ್ಮ ರೇಟ್ 10 ಲಕ್ಷ ಏನ್ರಿ?
ಎಸ್, ನಾ ಜಸ್ಟ್ ಬಂದು ಹೋಗ್ಲಕ್ಕೆ 10 lakhs charge ಮಾಡ್ತೇನೆ ವಿತ್ ಹಂದಿ.
ಹ್ಞೂ.
ಆ್ಯಂಡ್ ಅಕೊಮಡೇಷನ್ ಅವರೇ ನೋಡ್ಕೋಬೇಕು, ನಂಗೆ ಹೆಲಿಕಾಪ್ಟರ್ ಅವರೇ ಕಳಿಸ್ಬೇಕು.
ಹ್ಞೂ, ಇಲ್ದ್ರ ಬರಲ್ಲ.
ಇಲ್ಲಂದ್ರೆ ಬರಲ್ಲ.
ಹೆಲಿಕಾಪ್ಟರ್ದಾಗೆ ಓಡಾಡೋರು.
ಎಸ್, ಕರ್ನಾಟಕ ನಂಗೆ ಅದಕ್ಕೆ ಯಾರೂ ಕರೆಯಲ್ಲ.
ಹಂದಿ ತೊಗೊಂಡು ಹೋಗ್ತೀರಿ, ಹಂದಿ ತೊಗೊಂಡು ಬರ್ತೀರಿ.
ಎಸ್.
ಹ್ಞೂ. ಒಂದೊಂದು ಸಲ ನಿಮ್ಮ ಹಂದಿ ಜೊತೆ ಸೆಲ್ಫಿ ತೊಗೊಂಡು ನಿಮ್ಮ ಜೊತೆ ಅಂತ ಹೇಳ್ಕೊತಾರತ್ತಲ್ಲ.
ಮಂದಿ ಹಾಗೆ ವರ್ಸ್ಟರ ಭಾಳ.
ನಿಮ್ಗೆ ಹಂದಿಗೆ ಡಿಫ್ರೆನ್ಸ್ ಅದ ರೀ?
ಏ.
ಇಲ್ಲ, ಒಬ್ಬೊಬ್ಬರು ಹಾಗೆ ಅಂದ್ರೆ ಅದಕ್ಕೆ ಅಲಿಗೇಷನ್ಸ್ ಅವ.
ತಲೆ ಇರ್ಲಾರ್ದವ್ರು ಒಂದಿಷ್ಟು ಮಂದಿ ಮಾತಾಡ್ತಾರೆ, ಚೀಪ್ ಪೀಪಲ್.
ಹ್ಞೂ.
ಹ್ಞೂ.
ನೀವು ಬೇರೆ, ಹಂದಿ ಬೇರೆ.
ಎಸ್.
ಹ್ಞೂ. ಹಂದಿ ವ್ಯಾಲ್ಯೂ ಜಾಸ್ತಿ ಅದ, ನಿಮ್ದು ವ್ಯಾಲ್ಯೂ ಜಾಸ್ತಿ ಅದ.
<laughs> ಸರ್, ಸದ್ಯಕ್ಕೆ ನೋಡ್ರಿ ನೀವು, ಹಂದಿ ವ್ಯಾಲ್ಯೂನೇ ಜಾಸ್ತಿ ಅದ ನನ್ಕಿನ್ನ.
ಅದು ಕಾಣ್ಲತ್ತದ ರೀ.
ಎಸ್, ಆ್ಯಕ್ಚುಲಿ ನೀವು ನಂಬಲ್ಲ, ನನ್ನ ಮಗನ್ಕಿಂತ ಹಂದಿಗೆ ಪ್ರಯಾರಿಟಿ ಕೊಡ್ತೀನಿ ರೀ ನಾ.
ಹಂದಿನ ಹೆಚ್ಚು.
ಎಸ್.
ಹಂದಿನೇ ದೊಡ್ಡದು.
ಎಸ್, ಹಂದಿಲಿಂತ ನಾ ಕ್ರೋರ್ಸ್ನಾಗ ಗಳಿಸ್ತೇನೆ ರೀ. 1000 ಕ್ರೋರ್ ನಂಬಲ್ಲಿ ಬಂದು ಅಂದ್ರೆ 9,900 crores ಅದ್ರ ಮೇಲೆ ಹರಿಸ್ತೇನೆ ರೀ.
ಹ್ಞೂ.
1 ಕೋಟಿ ಉಳ್ಳಕ ತಿಳ್ಳಕ ನಮ್ಮ ಬಟ್ಟಿ, ನನ್ನ ಮಗನ ಸಾಲಿ, ಈಗ ಸಾಲಿನೂ ಮುಗೀತು.
ಹ್ಞೂ. ಹ್ಞೂ.
ಎಸ್.
ಕ್ರೋರ್ಸ್ನಾಗ ಗಳಿಸ್ತೀರಿ.
ಎಸ್, ತೋರಿಸ್ಲಿ, ಪ್ರೂಫ್ ತೋರಿಸ್ಲಿ, ಬ್ಯಾಂಕ್ ಸ್ಟೇಟ್ಮೆಂಟ್ ತೋರಿಸ್ಲಿ.
ನೋಡಿ.
ತೋರ್ಸಟ್ರೆ ನಾವು ನೋಡ್ತೀವಿ.
ಹ್ಞೂ
ನಿಮ್ದು ನ್ಯೂಸ್ ಚಾನಲ್ಸ್ ನೋಡವ, ನಿಮ್ಮದು ಎಲ್ಲ ರಷ್ಯಾದಾಗ ಹೋಗಿ ಏನು ಇಂಟರ್ವ್ಯೂ ಮಾಡಿರಿ ಅದು ನೋಡದ್ದ, ಎಲ್ಲ ನೋಡದ್ದ.
ಹ್ಞೂ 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 Okay okay Sagar, okay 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 Sagar.
ತೋರ್ಸಟ್ರಿ ಸ್ವಲ್ಪ ಸಮಾಧಾನ. ನಮ್ದೊಂದು 4 questions ಅವ. ಭಾಳ ಚೀಪ್ ಬಟ್ಟೆ ಹಾಕೋತೀರ ಅಂತ ಕೇಳ್ಪಟ್ಟೆ ಅಂದ್ರೆ ನಾ ಸ್ವಲ್ಪ ಟ್ರೋಲರ್ಸ್ ಟ್ರೋಲ್ ಮಾಡತ್ತೀರ
Trollers ಇದಕ್ಕೆ ಇಷ್ಟ ನೋಡ್ರಿ. ನಿಮಗೆ ಅವ್ರ್ಲಿಂತೆ ನಿಮಗೆ ನಾ ಬಟ್ಟೆ ಚಲೋ ಚಲೋ ಹಾಕೋತೀನಿ ಅಂತ ಅರ್ಥ ಆಯಿತು. ನಾ ಇದೇನು ಹಾಕೊಂಡೇನಲ್ಲ, ಇದು 4 ಲ್ಯಾಕಿಂದ ಅದ.
ಬಟ್ಟೆ.
ಹ್ಞೂ, ಟ್ಯಾಗ್ ತೋರಿಸ್ಲಿ.
ಇಲ್ಲ.
ಮತ್ತು ಇದು ವಾಚ್ನು ಏನು ನೋಡತ್ತಿರಲ್ಲ, ಗಿಫ್ಟೆಡ್ ಇದು, ನಾ ತೊಗೊಂಡಿದ್ದಲ್ಲ,
ಹ್ಞೂ, ಹಂದಿಗೆ ಬಂದಿದೆ, ನಿಮಗೆ ಬಂದಿದ್ರೆ?
ನಮಗೆ ಬಂದೆ.
ನಿಮಗೆ ಬಂದದ್ರೆ.
ಹ್ಞೂ ಹ್ಞೂ
ಹ್ಞೂ, ಓಕೆ, ಮುಗೀತ್ರಿ, ಇಲ್ಲಿ ಕ್ಲೋಸ್ ಮಾಡಮ್ರಿ.
ಹಾಂ,
Thank you for coming. ಬರ್ತೀರಿ ಗೆಸ್ಟ್. ಹ್ಞೂ,
ಈಗ ನಿಮ್ಮ ಇಂಟರ್ವ್ಯೂ ವರ್ಲ್ಡ್ ವೈಡ್ ಫೇಮಸ್ ಆಗ್ತದೆ ನೋಡ್ರಿ.
ಪಕ್ಕಾ.
ತೋರಿಸ್ಲಿ ನಿಮಗೆ, ಹಿಂದೆ ಹೋಗಿ ಇಂಟರ್ವ್ಯೂ ತೋರಿಸ್ಲಿ.